ನಮಸ್ತೆ. ಹೌದು, ಇನ್ನೊಂದು ಸಾರಿ ಸ್ನಾನ ಮಾಡದೆ ತಪ್ಪಿಸ್ಕೊಂಡ್ರೆ ನಿನ್ನ ಸಾಯಿಸ್ತೀನಿ ಅಂತ ಬೆದರಿಸ್ದ. ನಾನು ಮುಖ ತಿರುಗಿಸಿ ಕೂತೆ. ಅವನು ಮಲಗಿದ್ದಾನೆಂದು ನಾನು ನನಗಿಷ್ಟ ತಿಂಡಿಗಳನ್ನ ಆರ್ಡರ್ ಮಾಡಿದೆ. ಇದರಲ್ಲಿ ಕೊಬ್ಬು ಜಾಸ್ತಿ ಇರುತ್ತೆ ಅಂತ ನನ್ನನ್ನೇ ಗಂಭೀರವಾಗಿ ನೋಡ್ತಾ ಹೇಳ್ದ. ಒಂದಿನಕ್ಕೆ ಏನೂ ಆಗಲ್ಲ ತಿನ್ನಯ್ಯ ಅಂತ ನಾನು ಒಂದು ಕಡೆ ತಿಂತಾ ಹೇಳಿದೆ. ನಾನು ಆರ್ಡರ್ ಮಾಡ್ತಿದ್ದೆ ಅಲ್ವಾ ಅಂತ ಬೇಸರದಿಂದ ತಿನ್ನಲು ಶುರು ಮಾಡ್ದ. ಪ್ರತಿದಿನಕ್ಕಿಂತ ಇನ್ನೊಂದು ಗಂಟೆ ಹೆಚ್ಚಾಗಿ ವ್ಯಾಯಾಮ ಮಾಡು, ಕೊಬ್ಬು ಕರಗುತ್ತೆ ಅಂತ ಸಲಹೆ ಕೊಟ್ಟೆ. ಆ ಸಲಹೆ ನನ್ನ ಪಾಲಿಗೆ ಮಾರಕ ಆಗುತ್ತೆ ಅಂತ ಆ ಕ್ಷಣ ನನಗೆ ಗೊತ್ತೇ ಇರಲಿಲ್ಲ. ಆ ಮಹಾನುಭಾವ ನನ್ನಿಂದಲೂ ವ್ಯಾಯಾಮ ಮಾಡಿಸ್ತಾನೆ ಅಂತ ತಿಳಿಯದೆ ತಿಂಡಿಯನ್ನು ಫುಲ್ ಜೀರ್ಣ ಮಾಡಿದೆ. ಅವನು ನನ್ನನ್ನು ಕೆಲವು ಕ್ಷಣ ನೋಡ್ತಾ ತಿನ್ನಲು ಶುರು ಮಾಡ್ದ. ಅವನ ದುಷ್ಟ ಆಲೋಚನೆಗಳು ನನಗೆ ಗೊತ್ತಿರಲಿಲ್ಲ. ನಾವಿಬ್ಬರು ಊಟ ಮಾಡಿ ಬೆಡ್ಗೆ ಹೋದ್ವು. ಅವನು ತನ್ನ ಲ್ಯಾಪ್ಟಾಪ್ ತೊಗೊಂಡು ಕೆಲಸ ಶುರು ಮಾಡ್ದ. ನಾನು ಆರಾಮಾಗಿ ಗೊರಕೆ ಹೊಡುತ್ತಾ ಮಲಗಿದೆ. ಇದಕ್ಕಿಂತ ಮೊದಲು ಅದೇ ಮನೆಯಲ್ಲಿ ಅದೇ ಬೆಡ್ ಮೇಲೆ ಎಷ್ಟೋ ನಿದ್ರೆ ಇಲ್ಲದ ರಾತ್ರಿಗಳನ್ನು ಕಳೆದಿದ್ದೆ. ಆದರೆ ಇಂದು ಅವನ ಪಕ್ಕದಲ್ಲಿ ತುಂಬಾ ಶಾಂತಿಯಿಂದ ನಿದ್ರೆ ಮಾಡಿದೆ. ಅವನಿದ್ರೆ ನನಗೆ ಅಷ್ಟು ಧೈರ್ಯ. ಬೆಳಗ್ಗೆ ಎದ್ದರೆ ನನ್ನ ಪಕ್ಕದಲ್ಲಿ ಅವನು ಇರಲಿಲ್ಲ. ಅದೇ ನಿದ್ರೆಯ ಮುಖದಿಂದ ಅವನನ್ನು ಹುಡುಕೊಂಡು ಹಾಲಿಗೋದೆ. ಸೋಫಾದಲ್ಲಿ ಕೂತು ಕಾಫಿ ಕುಡಿಯುತ್ತಾ ಗಂಭೀರವಾಗಿ ಫೋನ್ ನೋಡ್ತಾ ಇದ್ದ. ನೇರವಾಗಿ ಹೋಗಿ ಅವನ ಪಕ್ಕದಲ್ಲಿ ಕೂತು, ಪ್ಲೀಸ್ ನನಗೊಂದು ಕಾಫಿ ಕೊಡ್ತೀಯಾ ಅಂತ ಮುದ್ದಾದ ನಾಯಿ ಮರಿಯಂತೆ ಕೇಳಿದೆ. ಅವನು ನನ್ನತ್ತ ಕೋಪದ ನೋಟ ಬೀರ್ದ. ಕೊಡಲ್ಲ ಅಂತ ಹೇಳ್ಬೋದಲ್ಲ, ಹೀಗೆ ನೋಡೋದು ಯಾಕೆ ಅಂತ ಮುಖ ಸಣ್ಣದು ಮಾಡ್ಕೊಂಡು ಕೇಳಿದೆ. ಬ್ರಷ್ ಮಾಡಿದೀಯಾ ಅಂತ ಗಂಭೀರವಾಗಿ ಕೇಳ್ದ. ನಾನು ನಿದ್ರೆ ಮುಖದಲ್ಲಿ ಬಂದಿದ್ದೆ. ಎಲ್ಲಿ ಬ್ರಷ್ ಮಾಡಿರ್ತೀನಿ? ನಾನು ನನ್ನ ತಲೆಯನ್ನು ಅಡ್ಡದಿಡ್ಡ ಅಲ್ಲಾಡಿಸ್ದೆ. ಮೊದಲು ಹೋಗಿ ಆ ಬಾಯಿ ಪಾಚಿ ಮುಖ ತೊಳ್ಕೊಂಡು ಬಾ ಅಂತ ಬೈದ. ಈ ಪಾಚಿ ಮುಖಕ್ಕೆ ಕಿಸ್ ಕೊಟ್ಟ ದಿನಗಳು ಕೂಡ ಇವೆ ಅಂತ ಗೊಣಕೊಂಡು ಅಲ್ಲಿಂದ ಕೋಣೆಗೆ ಹೋದೆ. ನಾನು ರೆಡಿಯಾಗಿ ಬರೋಷ್ಟರಲ್ಲಿ ಅವನು ತಿಂಡಿ ಆರ್ಡರ್ ಮಾಡಿ ಇಟ್ಟಿದ್ದ. ಈಗಾದರೂ ಕಾಫಿ ಕೊಡ್ತೀಯಾ ಅಂತ ಆಸೆಯಿಂದ ಕೇಳಿದೆ. ಬ್ರೇಕ್ಫಾಸ್ಟ್ ಮಾಡೋ ಸಮಯದಲ್ಲಿ ಕಾಫಿ ಕುಡಿಯಲು ಬುದ್ಧಿ ಇರಬೇಕು, ಮೊದಲು ತಿನ್ನು ಅಂತ ಹೇಳಿ ಒಂದು ಪ್ಲೇಟ್ ತೆಗೆದುಕೊಂಡು ನನ್ನ ಮುಖಕ್ಕೆ ಮತ್ತೊಂದು ಪ್ಲೇಟ್ ಎಸೆದು ಸೋಫಾದಲ್ಲಿ ಕೂತ. ತಿನ್ನದೇ ಇರ್ತೀನಾ? ನಾನು ಮುನಿಸ್ಕೊಂಡು ಇನ್ನಷ್ಟು ಜಾಸ್ತಿ ತಿಂದೆ. ಅವನಿಂದ ಒಂದು ಸಣ್ಣ ನಗು. ಆದರೂ ಚೆನ್ನಾಗಿ ಮುನಿಸ್ಕೊಂಡಿದ್ದೆ ಅಂತ ನಾನು ಅವನ ಜೊತೆ ಮಾತಾಡಲಿಲ್ಲ. ಲೇಟಾಗುತ್ತೆ, ಆಸ್ಪತ್ರೆಗೆ ಹೋಗೋಣ ಬಾ ಅಂತ ಹೇಳ್ದ. ನಾನು ಸೈಲೆಂಟಾಗಿ ಬ್ಯಾಗ್ ತೆಗೆದುಕೊಂಡು ಅವನ ಜೊತೆ ಹೊರಗೆ ಬಂದೆ.
ಇನ್ನು ಯಾಕೆ ಇಲ್ಲೇ ಇರೋದು, ನಿಮ್ಮ ವಿಲಾಗೆ ಹೋಗ್ಬೋದಲ್ವಾ ಅಂತ ಡ್ರೈವ್ ಮಾಡ್ತಾ ಇದ್ದವನು ಇದ್ದಕ್ಕಿದ್ದಂತೆ ಕೇಳಿದೆ. ಬೇಡ, ನಮ್ಮ ಡ್ಯಾಡಿ ಪೂರ್ತಿಯಾಗಿ ಸರಿ ಹೋದ್ಮೇಲೆ ನಾವಿಬ್ಬರು ಒಟ್ಟಿಗೆ ಹೋಗ್ತೀವಿ. ಅಲ್ಲಿವರೆಗೂ ಎಲ್ಲವನ್ನ ಸರಿ ಮಾಡಿಸಲು ಹೇಳಿದ್ದೀನಿ ಅಂತ ನಾನು ಹೇಳಿದೆ. ಆಮೇಲೆ ಅವನು ಏನೂ ಮಾತಾಡಲಿಲ್ಲ. ನಾನು ಹೇಳಿದ್ದು ಸರಿ ಅನ್ಸಿರ್ಬೋದು. ಅವನೆದುರು ನಾನು ಫೋನ್ ತೆಗೆದ್ರೆ ಸಾಯಿಸ್ಬಿಡ್ತಾನೆ. ಅವ ಏನು ಪಕ್ಕದಲ್ಲಿದ್ದರೆ ನಾನು ಅವನನ್ನೇ ಗಮನಿಸಬೇಕಂತೆ. ಸರಿಯಾಗಿ ಅದೇ ಸಮಯದಲ್ಲಿ ಟಿಂಗ್ ಅಂತ ನೋಟಿಫಿಕೇಷನ್ ಬಂತು. ವಿನ್ನಿಂದ ಮೆಸೇಜ್ ಜೊತೆಗೆ ಒಂದು ವಿಡಿಯೋ. ಯಾವುದೋ ಮುಖ್ಯ ವಿಷಯ ಇರಬಹುದು ಅಂತ ವಿಡಿಯೋ ಓಪನ್ ಮಾಡಿದೆ. ಪ್ರಮುಖ ಉದ್ಯಮಿ ಚಕ್ರವರ್ತಿ ಅವರ ಮಗ ಅಗಸ್ತ್ಯ ಚಕ್ರವರ್ತಿ ಮತ್ತೊಬ್ಬ ದೊಡ್ಡ ಉದ್ಯಮಿ ಮಗಳ ಜೊತೆ ಸಂಬಂಧದಲ್ಲಿದ್ದಾರೆ ಅಂತ ಆ್ಯಂಕರ್ ತುಂಬಾ ಆಸಕ್ತಿಯಿಂದ ಹೇಳ್ತಾ ಇದ್ಲು. ನಾನಂತೂ ಆ ಸುದ್ದಿ ನೋಡಿ ಶಾಕ್ ಆದೆ. ನನ್ನ ಫೋಟೋ ಮತ್ತು ಅಗಸ್ತ್ಯನ ಫೋಟೋ ಸ್ಪಷ್ಟವಾಗಿ ಟಿವಿಯಲ್ಲಿ ಕಾಣಿಸ್ತು. ಓಯ್, ಇತ್ತ ನೋಡು ಅಂತ ಆತಂಕದಿಂದ ಅವನ ಭುಜವನ್ನು ತಟ್ಟಿ ಆ ವಿಡಿಯೋವನ್ನು ತೋರಿಸ್ದೆ. ಅವನು ಒಮ್ಮೆ ಅದನ್ನು ನೋಡಿ ಕೂಲಾಗಿ ಡ್ರೈವಿಂಗ್ ಕಡೆ ಗಮನ ಕೊಟ್ಟ. ಓಯ್, ನಿನಗೆ ಹೇಳ್ತಿದ್ದೀನಿ, ಕೇಳಿಸ್ಲಿಲ್ವಾ? ನಮ್ಮ ಬಗ್ಗೆ ಗಾಸಿಪ್ ಹರಡಿದೆ ಅಂತ ಆತಂಕದಿಂದ ಹೇಳಿದೆ. ಬಿಟ್ಬಿಡು ಅಂತ ಸುಮ್ಮನೆ ಹೇಳ್ದ. ಇದನ್ನು ನೋಡಿದರೆ ನನಗೆ ಹುಚ್ಚಿಡಿಸುತ್ತೆ, ನೀನೇನು ಬಿಟ್ಟುಬಿಡು ಅಂತೀಯಾ ಅಂತ ಬೇಸರದಿಂದ ಹೇಳಿದೆ. ಅದು ಗಾಸಿಪ್ ಅಂತ ನೀನು ಅಂದ್ಕೊಂಡಿದ್ಯಾ, ನಿಜ ತಾನೇ ಅಂತ ಅವನು ಹೇಳ್ದ. ಚೇಚೆ, ಸಂಬಂಧ ಏನು ಸಂಬಂಧ, ನಾವಿಬ್ಬರು ಮದುವೆ ಆಗೋರು ಅಂತ ಮುಖವನ್ನು ಅಸಹ್ಯವಾಗಿಟ್ಕೊಂಡೆ. Don't worry ಸೆನಾರಿಟಾ, ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಆ ಸುದ್ದಿ ಅಂತ ಅವನು ಏನೋ ಹೇಳಲು ಹೊರಟಾಗ ನಾನು ಮಧ್ಯದಲ್ಲಿ ತಡೆದು, ಆ ಸುದ್ದಿ ಡಿಲೀಟ್ ಮಾಡಿಸ್ತೀಯಾ? ಆ ಸುದ್ದಿ ನೋಡಿದವರೆಲ್ಲ ಅದನ್ನೇ ಅಂದ್ಕೊಳ್ತಾರಲ್ವಾ, ನಮ್ಮ ಆಫೀಸ್ನಲ್ಲೂ ರಾಧಾಂತ ಆಗುತ್ತೆ ಅಂತ ನಾನು ತಲೆ ಹಿಡ್ಕೊಂಡೆ. ನಿನಗಾತ್ರ ಆವೇಶ ತುಂಬ ಜಾಸ್ತಿ ಅಲ್ವಾ ಅಂತ ಗಂಭೀರವಾಗಿ ನೋಡ್ತಾ ಹೇಳ್ದ. ಇಂಥ ಸುದ್ದಿ ನೋಡಿದ್ರೆ ಆ ಥರ ಆವೇಶ ಅಲ್ಲದೆ ಇನ್ನೇನು ಬರುತ್ತೆ, ನನಗಂತೂ ತುಂಬಾ ಗಲಿಬಿಲಿ ಆಗ್ತಾಯಿದೆ ಅಂತ ಹೇಳಿದೆ. ಬೆಳಗ್ಗೆ ಸುದ್ದಿಯನ್ನು ನೀನೀಗ ನೋಡ್ತಿದ್ಯಾ ಅಂತ ಹೇಳ್ದ. ಆಶ್ಚರ್ಯದಿಂದ ಬಾಯಿ ತೆರೆದು ನೋಡಿದೆ. ಅಂದರೆ ಇದು ಮೊದಲೇ ಬಂದಿತ್ತಾ ಅಂತ ಕೇಳಿದ ತಕ್ಷಣ ತುಟಿಯನ್ನು ಮಡಚಿ ಭುಜಗಳನ್ನ ಅಲ್ಲಾಡಿಸ್ದ. ಹಾಗಾದರೆ ನೀನು ಯಾಕಷ್ಟು ಸೈಲೆಂಟ್ ಆಗಿದ್ದೆ? ನಮ್ಮ ಬಗ್ಗೆ ಎಲ್ಲರೂ ಕೆಟ್ಟದಾಗಿ ಮಾತಾಡ್ತಿರ್ತಾರೆ ಅಂತ ಅಳೋ ಮುಖ ಇಟ್ಕೊಂಡು ಹೇಳಿದೆ. ಆಸ್ಪತ್ರೆ ಮುಂದೆ ಕಾರ್ ಪಾರ್ಕ್ ಮಾಡಿ ನನ್ನ ಕೈಯಲ್ಲಿದ್ದ ಫೋನ್ ಕಿತ್ಕೊಂಡು ಮತ್ತೊಂದು ವಿಡಿಯೋ ಓಪನ್ ಮಾಡಿ ಆ ಫೋನ್ ನನ್ನ ಕೈಗೆ ಕೊಟ್ಟು ಅವನು ಇಳಿದು ಹೊರಟು ಹೋದ. ಆ ವಿಡಿಯೋ ಓಪನ್ ಮಾಡಿ ನೋಡಿದೆ. ಒಂದು ಸಣ್ಣ ಫಂಕ್ಷನ್ನಲ್ಲಿ ನನ್ನ ಡ್ಯಾಡಿ ಮತ್ತು ಅಗಸ್ತ್ಯ ಅವರ ಡ್ಯಾಡಿ ಚಕ್ರವರ್ತಿ ಅಂಕಲ್ ಇಬ್ಬರು ನಮ್ಮ ಮದುವೆ ಬಗ್ಗೆ ಎಲ್ಲರ ಜೊತೆ ಹೇಳ್ತಿರೋ ವಿಡಿಯೋ ಅದು.
ಆ ವಿಡಿಯೋ ನೋಡಿದ ತಕ್ಷಣ ತುಟಿಗಳ ಮೇಲೆ ನಗು ಬಂತು. ಎಲ್ಲರ ಬಾಯಿಯನ್ನು ಮುಚ್ಚಿಸ್ತಾರೆ ಅಂತ ಅರ್ಥ ಆಯಿತು. ಎಷ್ಟಾದರೂ ನನ್ನ ದೂರ್ವಾಸ ಮುನಿ ಎಲ್ಲವನ್ನ ಮೊದಲೇ ಆಲೋಚಿಸಿ ಇಟ್ಕೋತಾನೆ. ಸಮಸ್ಯೆ ಬಂದರೆ ಆಲೋಚಿಸಿ ಅದನ್ನು ಪರಿಹರಿಸ್ತಾನೆ. ಆತುರವಿಲ್ಲದೆ ನಾನು ಕೂಡ ಅಂದಿನಿಂದ ಆತುರ ಆವೇಶ ಕಡಿಮೆ ಮಾಡಿಕೊಳ್ಬೇಕು ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡಿಕೊಂಡು ಅವನ ಹಿಂದೆ ಹೋದೆ. ಸುದ್ದಿ ಒಂದು ದೊಡ್ಡ ಮಟ್ಟದಲ್ಲಿ ಟ್ರೋಲ್ ಆಗಿದ್ದು ಕೆಲವರು ನನ್ನ ನೋಡಿ ಪಿಸುಗುಡ್ತಿರೋದು ಕೂಡ ಅರ್ಥ ಆಯಿತು. ಈಗ ನಾನು ದೊಡ್ಡ ಸೆಲೆಬ್ರಿಟಿ ಆದ ಹಾಗನ್ನಿಸ್ತು. ಸ್ವಲ್ಪ ಗರ್ವದಿಂದ ನಮ್ಮ ಡ್ಯಾಡಿ ರೂಮ್ ಹತ್ರ ಹೋದೆ. ಆ ಸುದ್ದಿ ಬಗ್ಗೆ ಡ್ಯಾಡಿ ಮತ್ತು ಅಗಸ್ತ್ಯ ಮಾತಾಡ್ತಿದ್ರು. ನನಗೆ ಸರ್ಜರಿ ಆದ ತಕ್ಷಣ ನಿಮ್ಮ ಮದುವೆ ಆಗಬೇಕು ಅಗಸ್ತ್ಯ, ನನ್ನ ಬೇಬಿ ಯಾರೊಬ್ಬರ ಕೆಟ್ಟ ಮಾತುಗಳನ್ನ ಕೇಳಬೇಕಾಗಿಲ್ಲ ಅಂತ ಡ್ಯಾಡಿ ಗಂಭೀರವಾಗಿ ಹೇಳಿದರು. ಹಾಗೆ ಮಾಡೋಣ, ಮೊದಲು ನೀವು ಸರಿಯಾಗಿ ಅಂಕಲ್ ಅಂತ ಅವನು ಹೇಳ್ದ. ಬೇಬಿ ಬಾ ಅಂತ ಡ್ಯಾಡಿ ಕೈ ಚಾಚಿದ ತಕ್ಷಣ ಓಡ್ಕೊಂಡು ಹೋದೆ. ಬೇಬಿ, ಇಂಥ ಸುದ್ದಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ ಸರಿನಾ? ಕೆಲಸ ಇಲ್ಲದವರು ಏನೇನೋ ಬರೀತಾರೆ, ಅದನ್ನು ನೋಡಿ ನೀನು ಬೇಜಾರಾಗಬೇಡ ಅಂತ ಡ್ಯಾಡಿ ಹೇಳಿದರು. ಆ ಮಾತಿಗೆ ಅಗಸ್ತ್ಯನ ಕಡೆ ನೋಡಿದೆ. ಅವನು ನನ್ನ ಕಡೆ ಕಣ್ಸನ್ನೆ ಮಾಡ್ದ. ಇಲ್ಲ ಡ್ಯಾಡಿ, ನಾನು ಬೇಜಾರಾಗಿಲ್ಲ, ಇಂಥವೆಲ್ಲ ತಲೆ ಕೆಡಿಸ್ಕೊಳ್ಳೋದು ಯಾವಾಗಲೂ ಬಿಟ್ಟಿದ್ದೀನಿ ಅಂತ ನಮ್ಮ ಡ್ಯಾಡಿ ಸುತ್ತ ಕೈ ಹಾಕಿದೆ. ಹಬ್ಬಾ ಅನ್ನೋ ಹಾಗೆ ನೋಡ್ದ ಅಗಸ್ತ್ಯ. ಅವನು ಹಾಗೆ ಎಕ್ಸ್ಪ್ರೆಷನ್ ಕೊಟ್ಟ ತಕ್ಷಣ ನಂಗೆ ನಗು ಬಂತು. ನಮ್ಮ ಮಾತುಗಳಲ್ಲಿ ಇರುವಾಗಲೇ ವಿನ್ನಿ ಆಸ್ಪತ್ರೆಗೆ ಬಂದರೆ ಹೋಗಿ ಒಬ್ಬರನ್ನೊಬ್ಬರು ತಪ್ಕೊಂಡ್ವು. ಶ್ರೀ ಹೇಗಿದೆಯಾ? ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಿದೆ. ಆದರೆ ನೀನು ಹೇಗಿದೆಯಾ ಅಂತ ವಿನ್ನಿಯನ್ನು ಕೇಳಲಾಗಲಿಲ್ಲ. ಹಲೋ ಸರ್ ಅಂತ ಅಗಸ್ತ್ಯನಿಗೆ ನಮಸ್ಕರಿಸಿದ್ಲು. ಮಾತಾಡಿದರೆ ಮುತ್ತುಗಳು ಉದುರು ಹೋಗುತ್ತವೆ ಅನ್ನೋ ಹಾಗೆ ಕಣ್ಣು ಮಿಟುಕಿಸ್ತಾ ನಮ್ಮ ರಾವಣ. ನಾವಿಬ್ಬರು ಮಾತಾಡ್ಕೊಂಡು ಹೊರಗೆ ಬಂದು ವೆಯ್ಟಿಂಗ್ ಚೇರ್ಗಳಲ್ಲಿ ಕೂತಿದ್ವು. ವಿನಿ ಹೇಗಿದೆಯಾ ಅಂತ ಕೇಳಿದೆ. ಆ ಮಾತಿಗೆ ಸಣ್ಣದಾಗಿ ನಕ್ಕು ಸುಮ್ಮನಾದ್ಲು. ವಂಶಿಯನ್ನು ಇನ್ನೂ ಕ್ಷಮಿಸ್ಲಿಲ್ವಾ, ನೀನು ಕ್ಷಮಿಸ್ತೀಯಾ ಅಂತ ನನ್ನನ್ನೇ ನೇರವಾಗಿ ನೋಡ್ತಾ ಕೇಳಿದ್ಲು. ನಾನು ಆ ಪ್ರಶ್ನೆಗೆ ಏನೂ ಮಾತನಾಡಲಾಗಲಿಲ್ಲ. ನನಗೆ ಗೊತ್ತು ಶ್ರೀ, ಅವನು ಎಷ್ಟಾದರೂ ನನ್ನ ಗಂಡ ಅಲ್ವಾ, ಸಮಯ ಹಿಡಿಯುತ್ತೆ, ಕೆಲವು ದಿನ ನನ್ನ ಅಸಹ್ಯವನ್ನು ಸಹಿಸಿಕೊಂಡು ಇರಬೇಕು, ಆಗಲೇ ನೀನು ಎಷ್ಟು ಕಷ್ಟಪಟ್ಟಿದ್ದೀಯಾ ಅಂತ ಅವನಿಗೆ ಗೊತ್ತಾಗುತ್ತೆ ಅಂತ ಕಣ್ಣೀರು ಒರೆಸ್ಕೊಂಡ್ಳು ವಿನ್ನಿ. ಈಗ ಎಲ್ಲಿದ್ದಾನೆ? ಮನೆಯಲ್ಲಿ. ಯಾವ ಮನೆ? ಅದೇ ಮನೆಯಲ್ಲಿ. ಹಾಗಾದರೆ ನಿಮ್ಮ ಅತ್ತೆಯರು ಏನು ಅಂದಿಲ್ವಾ ಅಂತ ನಾನು ಕೇಳಿದೆ. ವಂಶಿ ಬಗ್ಗೆ ಹೇಳಿಲ್ಲ, ತಪ್ಪು, ಅವನಿಗೆ ಗೊತ್ತಾಗಿದೆ, ಅವನು ಅನುಭವಿಸಿದ್ರಲ್ಲೇ ತಾನೇ ಪೂರ್ತಿಯಾಗಿ ಅರ್ಥ ಆಗೋದು ಅಂತ ಹೇಳಿದ್ಲು ವಿನ್ನಿ.
ವಿನ್ನಿ, ಈಗಾಗಲೇ ತುಂಬ ಕಷ್ಟಪಟ್ಟಿದ್ದೀಯ, ಸಾಕು ಅಂತ ನಾನು ಹೇಳಿದೆ. ಈ ವಿಷಯವನ್ನು ಇಲ್ಲಿಗೆ ಬಿಟ್ಬಿಡು. ಶ್ರೀ, ಹೇಳು ಹೇಳು, ನಮ್ಮ ದೂರ್ವಾಸ ಮುನಿ ಸರ್ ನನ್ನ ಹೇಗೆ ನಿನ್ನ ಹಿಡಿತದಲ್ಲಿಟ್ಕೊಂಡೆ ಅಂತ ಕುತೂಹಲದಿಂದ ಕೇಳಿದ್ಲು. ಏನೋ ಅದು ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ನಾನು ಹೇಳಿದೆ. ಅಬ್ಬೋ, ಆರಿಹಾರ್ ಹೋದೆ ಅಲ್ವಾ ಪ್ಯಾರಿಸ್ಗೆ ಅಂತ ಮುಸಿ ಮುಸಿ ನಕ್ಳು. ಬಾಯಿ ಮುಚ್ಚೆ ಅಂತ ಹೇಳಿ ಅವಳನ್ನು ತಡೆದೆ. ಹೌದು, ನಿನ್ನೆ ಆಫೀಸ್ಗೆ ಬಂದಿದ್ದೆ, ನೀನು ಕಾಣಿಸ್ಲಿಲ್ಲ, ಏನಾಯಿತು? ನಾನು ಕೆಲಸ ಬಿಟ್ಟೆ ಅಲ್ವಾ ಅಂತ ಹೇಳಿದ್ಲು. ನನಗೆ ವಿನ್ನಿ ಒಂದು ದೊಡ್ಡ ಶಾಕ್ ಕೊಟ್ಲು. ಅದೇನು, ಯಾಕೋ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ ಅಂತ ಹೇಳಿದ್ಲು. ವಿನ್ನಿ ಮುಖದಲ್ಲಿ ಮಾತುಗಳಲ್ಲಿ ಹಿಂದಿನ ಕಳೆ ಇರಲಿಲ್ಲ. ವಂಶಿ ಬಗ್ಗೆ ಅಗಸ್ತ್ಯ ಜೊತೆ ಮಾತಾಡಬೇಕು ಅಂತ ಅಂದುಕೊಂಡೆ. ಡ್ಯಾಡಿಗೆ ಸರ್ಜರಿ ಮಾಡಲು ವೈದ್ಯರು ಸಹಿ ಮಾಡಿಸ್ಕೊಂಡ್ರು. ವಿನ್ನಿ, ನಾನು, ಅಗಸ್ತ್ಯ ವೇಟಿಂಗ್ ಹಾಲ್ನಲ್ಲಿ ಕೂತಿದ್ವು. ಅವನ ಭುಜದ ಮೇಲೆ ತಲೆ ಇಟ್ಟು ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ನಮ್ಮ ನಡುವೆ ಏಕೆ ಅಂದ್ಕೊಂಡ್ಲೋ ಏನೋ ಅಲ್ಲಿಂದ ಬಾಲ್ಕನಿ ಕಡೆ ಹೋದ್ಲು ವಿನ್ನಿ. ಅದು ಅಷ್ಟೊಂದು ಭಯಪಡಬೇಕಾದ ಸರ್ಜರಿ ಅಲ್ಲ, ಇನ್ನೊಂದು ತಿಂಗಳು ಕಳೆದರೆ ಅಂಕಲ್ ಓಡಾಡ್ತಾರೆ ಅಂತ ನನ್ನ ಕೈ ಮೇಲೆ ಕೈ ಇಟ್ಟು ಹಿಡಿದುಕೊಂಡ. ಈ ಆಪ್ರೇಷನ್ ಫೇಲಾದರೆ ನಡೆಯೋಕ್ಕೆ ಆಗಲ್ಲ ಅಲ್ವಾ ಅಂತ ಕಣ್ಣು ಎತ್ತಿ ಅವನ ಕಡೆ ನೋಡ್ತಾ ಕೇಳಿದೆ. ಹುಚ್ಚಿಯಂತೆ ಮಾತಾಡಬೇಡ, ನೀನು ಮಗುವಲ್ಲ ಅಂತ ನನ್ನನ್ನೇ ಗಂಭೀರವಾಗಿ ನೋಡ್ತಾ ಹೇಳ್ದ. ನನ್ನ ಭಯ ನಂದು ಅಂತ ಕಣ್ಣುಗಳನ್ನ ಸಂಪೂರ್ಣವಾಗಿ ಕೆಳಗಿಳಿಸಿ ಹೇಳಿದೆ. ಏನಾಗಲ್ಲ ಅಂತ ಹೇಳ್ತಿದ್ದೀನಲ್ವಾ, ಅನಾವಶ್ಯಕವಾಗಿ ಗಲಿಬಿಲಿ ಪಡೋದು, ನಕಾರಾತ್ಮಕವಾಗಿ ಯೋಚಿಸೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಇನ್ನೊಂದು ಒಂದು ಗಂಟೆಯಲ್ಲಿ ಸರ್ಜರಿ ಮುಗಿಯುತ್ತೆ ಅಂತ ನನ್ನ ಭುಜ ಸುತ್ತ ಕೈ ಹಾಕ್ದ. ಹಾಗೆ ಕಣ್ಣು ಮುಚ್ಕೊಂಡು ಮಲಗದೆ. ನನ್ನ ಕೆನ್ನೆಯ ಮೇಲೆ ಮೆಲ್ಲಗೆ ಸವರ್ತಿದ್ದ. ಇನ್ನೊಂದು ಗಂಟೆ ಕಾಲ ಅವನ ಸಮ್ಮುಖದಲ್ಲಿಯೇ ನನ್ನ ಭಯವನ್ನು ಹೋಗಲಾಡಿಸುವ ಕೆಲಸದಲ್ಲಿದ್ದೆ. ಒಂದು ಗಂಟೆ ನಂತರ ಆಪರೇಷನ್ ಮುಗಿದು ಹೊರಗೆ ಬಂದರು. ನಾನು ಆತುರದಿಂದ ಹೋಗಲು ಪ್ರಯತ್ನಿಸಿದರೆ ನನ್ನ ಕೈಯನ್ನು ಹಿಡಿದುಕೊಂಡು ನಿಧಾನವಾಗಿ ವೈದ್ಯರ ಹತ್ರ ಕರೆದುಕೊಂಡು ಹೋದ ಅಗಸ್ತ್ಯ. ಆಪರೇಷನ್ ಯಶಸ್ವಿಯಾಗಿದೆ ಮಿಸ್ಟರ್ ಅಗಸ್ತ್ಯ ಅಂತ ಸಣ್ಣ ನಗುವಿನೊಂದಿಗೆ ಹೇಳಿದರು ವೈದ್ಯರು. ಆರಾಮ ಅನ್ನಿಸ್ತು. ಅವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡೆ. ನನ್ನ ಡ್ಯಾಡಿಯನ್ನು ನೋಡ್ಬೋದಾ ಅಂತ ನಾನು ಕೇಳಿದೆ. ಇನ್ನೊಂದು ಗಂಟೆ ನಮ್ಮ ಮೇಲ್ವಿಚಾರಣೆಯಲ್ಲಿರಬೇಕು, ಅದರ ನಂತರ ರೂಮ್ಗೆ ವರ್ಗಾಯಿಸ್ತೀವಿ, ಆಗ ಹೋಗಿ ನೋಡ್ಬೋದು ಅಂತ ಹೇಳಿದರು ವೈದ್ಯರು. ಹಾಗೆಯೇ ತಲೆ ಅಲ್ಲಾಡಿಸಿ ಅಲ್ಲಿಂದ ಬಂದೆ. ಎಲ್ಲ ಸರಿದೆಯಾ ಅಂತ ನಮ್ಮೆದುರು ಬಂದ ವಿನ್ನಿ ಕೇಳಿದ್ಲು. ಹೌದು ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ದೆ. ದೇವರ ದಯೆ. ಊಟ ಮಾಡಿಲ್ಲ ಅಲ್ವಾ, ಬನ್ನಿ ಹೋಗೋಣ ಅಂತ ಹೇಳ್ದ ಅಗಸ್ತ್ಯ.
ನೀವು ಊಟ ಮಾಡಿ ಬನ್ನಿ, ನಾನು ಇಲ್ಲೇ ಇರ್ತೀನಿ ಅಂತ ವಿನ್ನಿ ಹೇಳಿದ್ಲು. ವಿನ್ನಿ, ನೀನು ಕೂಡ ನಮ್ಮ ಜೊತೆ ಸೇರ್ಕೋ ಅಂತ ಅಗಸ್ತ್ಯ ಅವಳ ಜೊತೆ ಮಾತಾಡೋದು ನಾನು ಈಗಲೇ ನೋಡಿದ್ದು. ಪರವಾಗಿಲ್ಲ ಸರ್, ಅಂಕಲ್ ಇದ್ಮೇಲೆ ನಾನು ನೋಡಿ ಮನೆಗೆ ಹೋಗ್ತೀನಿ, ನಮ್ಮ ಮನೆ ಹತ್ತಿರವೇ ಅಲ್ವಾ ಅಂತ ಸಣ್ಣ ನಗುವಿನಿಂದ ನಯವಾಗಿ ತಿರಸ್ಕರಿಸಿದ್ಲು. ಬಾಯಿ ಮುಚ್ಕೊಂಡು ಬಾ. ಅಗಸ್ತ್ಯ ನನ್ನ ಕೈಯನ್ನು ಹಿಡಿದ್ರೆ ನಾನು ಅವಳ ಕೈಯನ್ನು ಹಿಡ್ಕೊಂಡು ಎಳೆದುಕೊಂಡು ಹೋದೆ. ನಾನು ಒಂದಿನ ಮುಂಚೆ ವಿನ್ನಿ ಮತ್ತು ವಂಶಿ ಬಗ್ಗೆ ಅಗಸ್ತ್ಯ ಜೊತೆ ಹೇಳಿದೆ. ಅದಕ್ಕಾಗಿ ಮಾತಾಡಲು ಅವನು ಅವಳನ್ನು ಊಟಕ್ಕೆ ಕರೆದಿದ್ದಾನೆ ಅನ್ನಿಸ್ತು ನನಗೆ. ವಿಷಯ ಇಲ್ಲದಿದ್ದರೂ ಅವನು ಅವಳನ್ನು ಕರಿತಾನೆ ಅನ್ಕೋ, ಏನೋ ನೋಡಬೇಕು ಅಂತ ಅಂದ್ಕೊಳ್ಳುತ್ತಾ ಅಗಸ್ತ್ಯ ಜೊತೆ ರೆಸ್ಟೋರೆಂಟ್ಗೆ ಹೋದೆ. ತಿಂಡಿ ಆರ್ಡರ್ ಮಾಡಲು ಮೆನ್ಯು ಕೊಟ್ಟ ಅವನು ನಾವಿಬ್ಬರು ನಮಗೆ ಬೇಕಾಗಿರೋದನ್ನು ಹೇಳಿದ ತಕ್ಷಣ ಮೂವರಿಗೂ ಆರ್ಡರ್ ಕೊಟ್ಟ. ಸ್ವಲ್ಪ ಹೊತ್ತಿನ ನಂತರ ವಿನ್ನಿ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಬಂದು ಕೂತ. ಆ ವ್ಯಕ್ತಿಯನ್ನು ಎಲ್ಲಿಯೋ ನೋಡಿದ ಹಾಗೆ ಅನ್ನಿಸ್ತು, ಆದರೆ ನೆನಪಾಗಲಿಲ್ಲ ನನಗೆ. ಯಾರು ಇವರು ಅಂತ ನೋಡಿದೆ. ವಿನ್ನಿ ಇದ್ದಕ್ಕಿದ್ದಂತೆ ಮೇಲೆದ್ಲು. ಏನಾಯಿತು ಅನ್ನೋ ಹಾಗೆ ನೋಡಿದೆ. ಸರ್, ನಾನು ಹೋಗ್ತಿದ್ದೀನಿ ಅಂತ ಬ್ಯಾಗ್ ತೆಗೆದುಕೊಂಡ್ಳು ವಿನ್ನಿ. ವಿನ್ನಿ, what happen ಅಂತ ನಾನು ಮೇಲೆದ್ದು ತಕ್ಷಣ ಅವಳ ಕೈ ಹಿಡ್ಕೊಂಡೆ. ನಾನು ಅಂಕಲ್ ಹತ್ರ ಇರ್ತೀನಿ, ನೀವು ಊಟ ಮಾಡಿ ಬನ್ನಿ ಅಂತ ನನ್ನ ಕೈ ಬಿಡಿಸ್ಕೊಳ್ತಿದ್ದಾಗ, ಅಬ್ಬಾ ವಿನಿ ಏನಾಯ್ತು ಹೇಳು, ನೋಡಲು ಬಂದಿದ್ದೀವಿ, ತಿನ್ನದೆ ಹೋಗೋದು ಹೇಗೆ ಅಂತ ಕೇಳಿದೆ. ಇಲ್ಲಿ ಇರಬೇಕು ಅಂತ ಇಲ್ಲ ಅಂತ ವಿನ್ನಿ ಹೇಳಿದ್ಲು. ಅದೇ ಯಾಕೆ ಅಂತ ಪಕ್ಕದಲ್ಲಿದ್ದ ಅವನನ್ನು ಅನುಮಾನದಿಂದ ನೋಡಿದೆ. ಶ್ರೀ ಪ್ಲೀಸ್ ಬಿಡು ಅಂತ ಬಿಡಿಸ್ಕೊಳ್ತಿದ್ದಾಗ ವಿನ್ನಿ ಕೂತ್ಕೋ ಅಂತ ಅಗಸ್ತ್ಯ ಹೇಳ್ದ. ಅಗಸ್ತ್ಯನ ಕಡೆ ಒಮ್ಮೆ ನೋಡಿ ಸೈಲೆಂಟಾಗಿ ಚೇರ್ನಲ್ಲಿ ಕೂತ್ಲು. ಅಲ್ಲಿ ಮೂವರಿಗೆ ಏನಾಗ್ತಿದೆ ಅಂತ ಗೊತ್ತು. ನಾನಂತೂ ಹುಚ್ಚಿಯಂತೆ ದಿಕ್ಕುಗಳನ್ನ ನೋಡ್ತಾ ಕೂತಿದ್ದೆ, ಏನೂ ಅರ್ಥ ಆಗದೆ. ನಾನು ಅಗಸ್ತ್ಯ ಎಂದು ಏನೋ ಬಾಯಿ ತೆರೆದು ಕೇಳಲು ಹೋದ ತಕ್ಷಣ ನನ್ನ ಕೈ ಮಣಿಕಟ್ಟಿನ ಹತ್ತಿರ ಹಿಡಿದುಕೊಂಡ. ಅವನೇ ಹೇಳ್ತಾನೆ ಅಂತ ಸುಮ್ಮನಾದೆ. ಸರಿಯಾಗದೆ ಸಮಯದಲ್ಲಿ ಊಟ ಬಂತು. ವಿನ್ನಿ ಊಟ ಮಾಡು ಅಂತ ನಾನು ಹೇಳಿದೆ. ಅವಳು ನಮ್ಮ ಕಡೆ ನೋಡದೆ ತಲೆ ತಗ್ಗಿಸಿ ಪ್ಲೇಟ್ ಕಡೆ ನೋಡ್ತಾ ಇದ್ಲು. ಅಗಸ್ತ್ಯ ಅಂತ ಅಗಸ್ತ್ಯನನ್ನು ಕರೆದ ಎದುರಿಗಿದ್ದ ಅವನು. ಶಟಪ್ ವಂಶಿ ಅಂತ ಗಂಭೀರವಾಗಿ ನೋಡಿದ ಅಗಸ್ತ್ಯ. ಪ್ಲೇಟ್ನಲ್ಲಿ ಕೈಯನ್ನು ಹಾಕಿ ಕಲಿಸ್ತಿದ್ದ ನಾನು ತಲೆ ಎತ್ತಿ ನೋಡಿದೆ.
ವಂಶಿ ಅಂತ ಅಗಸ್ತ್ಯ ಕರೆದಿರೋದು ಸ್ಪಷ್ಟವಾಗಿ ಕೇಳಿಸ್ತು ನನಗೆ. ಸೂಕ್ಷ್ಮವಾಗಿ ನೋಡಿದೆ ಎದುರಿಗಿದ್ದ ಅವನನ್ನು. ಹಿಂದೆ ನಾನು ನೋಡಿದಾಗಿದ್ದಾಗ ಅವನಲ್ಲಿ ಕೆಲವು ಸಾಮ್ಯತೆಗಳು ಕಾಣಿಸಿದ್ವು. ಆದರೆ ಅವನು ತುಂಬ ಬದಲಾಗಿ ಕಾಣಿಸ್ತಿದ್ದ. ಬಿಸಿಯಾದ ರಸ ಬೌಲ್ನಲ್ಲಿ ಕಾಣ್ತು. ಇನ್ನೊಂದು ಕ್ಷಣ ಯೋಚಿಸದೆ ಅವನ ಮೇಲೆ ಎಸೆದೆ. ಅಗಸ್ತ್ಯ, ವಿನ್ನಿ ಮತ್ತು ವಂಶಿ ಮೂವರು ಶಾಕ್ ಆದರು. ಕೈಗೆ ಯಾವ್ದು ಸಿಕ್ತೋ ಅದನ್ನೇ ವಂಶಿ ಮೇಲೆ ಎಸೆದಾಕ್ದೆ. ನನಗೆ ಬಂದು ಕೋಪಕ್ಕೆ ಫೋರ್ಕ್ ಹಾಕಿ ವಂಶಿಯ ಗಂಟಲಲ್ಲಿ ಇಡಬೇಕನ್ನಿಸ್ತು. ಶ್ರೀಧಾ ನಿಲ್ಲಿಸು ಅಂತ ಹಿಂದಿನಿಂದ ನನ್ನೆರಡು ಕೈಗಳನ್ನ ಬಿಡಿಸ್ಕೊಂಡು, ಬಿಡು ನನ್ನ, ಇವತ್ತಿವನ್ನ ಸಾಯಿಸ್ಬಿಡ್ತೀನಿ ಅಂತ ನಾನು ಕಿರ್ಚಿದ ತಕ್ಷಣ ನನ್ನ ಕಡೆ ಕಣ್ಣುಗಳನ್ನ ದೊಡ್ಡದು ಮಾಡಿ ನೋಡ್ತಿದ್ದ. ಮತ್ತೊಂದು ಕಡೆ ಸುಡ್ತಿದೆಯಂತೆ. ರೆಸ್ಟೋರೆಂಟ್ನಲ್ಲಿ ಎಲ್ಲರೂ ನಮ್ಮನ್ನು ನೋಡ್ತಿದ್ದಾಗ ನನ್ನನ್ನು ನಿಲ್ಲಿಸಲು ಅಗಸ್ತ್ಯ ತುಂಬ ಕಷ್ಟಪಟ್ಟ. ತಕ್ಷಣ ನನ್ನನ್ನು ಎರಡು ಕೈಗಳಿಂದ ಎತ್ಕೊಂಡು ಕಾರ್ ಹತ್ತಿರ ಕರೆದುಕೊಂಡು ಬಂದ. ನಾನಂತೂ ಒದ್ದಾಡ್ತಿದ್ದೆ. ಕಾರ್ನೊಳಗೆ ತಂದು ಹಾಕಿದ ತಕ್ಷಣ ನಾನು ನನ್ನನ್ನು ಹೋಗಲು ಬಿಡು ಅಂತ ಆ ವಂಶಿಯನ್ನು ಸಾಯಿಸ್ಬಿಡ್ತೀನಿ ಅಂತ ಉಗ್ರಾವೇಶದಿಂದ ಹೇಳಿದೆ. ಆಗಲ್ಲ, ನೀನು ಮಾಡಿದ ಕೆಲಸಕ್ಕೆ ಅವನ ದೇಹ ಎಲ್ಲ ಸುಟ್ಟು ಹೋಗಿರುತ್ತೆ, ಸ್ವಲ್ಪ ಕೂಲಾಗಿರು, ಅಲ್ಲಿ ಏನೋ ಕೆಲಸ ಆಗಿದೆ ಅಂತೆ ನಕ್ಕ ನಮ್ಮ ರಾವಣ. ಇಲ್ಲಿ ನಾನು ಕೋಪದಿಂದ ಉಗ್ರಾವೇಶದಲ್ಲಿದ್ದರೆ ನಿನಗೆ ನಗು ಬರ್ತಿದ್ಯಾ? ಆಮೇಲೆ ನನ್ನನ್ನು ಯಾಕೆ ಕೇಳುತ್ತಂದೆ? ಅವನು ನನಗೆ ಮಾಡಿದ್ದಕ್ಕೆ ಖಂಡಿತ ಸಾಯಿಸ್ಬಿಡ್ತೀನಿ, ಇವತ್ತಿದು ಇತ್ತ ಇಲ್ಲ ಅಂತ ತೀರ್ಮಾನ ಆಗಬೇಕು ಅಂತ ಉಗ್ರಾವೇಶದಿಂದ ಹೇಳಿದೆ. ತುಂಬ ಹಸುವಾಗಿದೆ, ಮತ್ತೊಂದು ರೆಸ್ಟೋರೆಂಟ್ಗೆ ಹೋಗೋಣ ಬಾ ಅಂತ ಹೇಳ್ದ ಅಗಸ್ತ್ಯ. ಈಗ ಹಸುವಿನ ಕಿರಿಕಿರಿ ಆಯಿತು. ಅವನ ಕಡೆ ಕೋಪದಿಂದ ನೋಡಿದೆ. ಅವನ ಕೈಗಳಿಂದ ನನ್ನ ಕೈಗಳನ್ನು ಬಿಡಿಸ್ಕೊಂಡು ನಿಜವಾಗ್ಲೂ ತುಂಬಾ ಹಸುವಾಗಿದೆ ಅಂತ ಮುಖವನ್ನು ಮುಗ್ಧವಾಗಿ ಇಟ್ಕೊಂಡ. ಅವನಾಗಿ ಹೇಳಿದ ತಕ್ಷಣ ಬೇಡ ಅನ್ನೋದಕ್ಕಾಗಲಿಲ್ಲ. ಕೈ ಕಟ್ಟಿ ಸೈಲೆಂಟಾಗಿ ಕೂತಿದ್ದೆ. ನೇರವಾಗಿ ಮತ್ತೊಂದು ಹೋಟೆಲ್ ಹತ್ರ ಕರ್ಕೊಂಡು ಹೋಗಿ ಈ ಸಾರಿ ಪ್ರೈವೇಟ್ ಕ್ಯಾಬಿನ್ಗೆ ಕಾಯ್ದಿರಿಸ್ದ. ನಾನು ಮುನಿಸ್ಕೊಂಡಿದ್ದೆ. ನನ್ನನ್ನು ಅಲ್ಲಿಂದ ಕರ್ಕೊಂಡು ಬಂದ. ಅವನೇ ಊಟ ಆರ್ಡರ್ ಮಾಡಿ ಪ್ಲೇಟ್ನಲ್ಲಿಟ್ಟ. ಆದರೂ ನಾನು ಬಾಯಿ ತೆರೀಲಿಲ್ಲ. ಈಗ ನನ್ನ ಕೈಯಿಂದ ಊಟ ಮಾಡಿಸ್ಬೇಕು ಅಂತ ನಿನ್ನ ಪ್ಲ್ಯಾನ್, ನಾನು ಹೇಳಿ ಸರಿನಾ ಅಂತ ಕಣ್ಣು ಮಿಟುಕಿಸಿ ಕೇಳ್ದ. ಹೌದು, ಮತ್ತೆ ಪ್ರತಿದಿನ ಚೆನ್ನಾಗಿ ತಿಂತೀಯಾ? ನೀನು ಇಲ್ದಿದ್ರೆ ಒಂದು ತುತ್ತು ಕೂಡ ತಿನ್ನಲ್ಲ ಅಲ್ವಾ ನಾನು ಅಂತ ಮುಖ ತಿರುಗಿಸ್ಕೊಂಡೆ. ನಿನಗೆ ಸ್ವಲ್ಪ ಹುಚ್ಚಿದೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಲ್ವಾ ನಾನು, ಅದು ಸರಿಯಾಗಿ ಇದೆ ಗೊತ್ತಾ ಅಂತ ಹೇಳಿ ಅವನೇ ಊಟ ತಿನ್ನಿಸ್ದ. ಆ ವಂಶಿ ಎಂಬುವನಿಂದ ನಮ್ಮ ಖುಷಿಯ ಕ್ಷಣಗಳು ಯಾಕೆ ಹಾಳಾಗಬೇಕು ಅಂತ ನಾನು ಸೈಲೆಂಟಾಗಿ ತಿಂದೆ. ಇನ್ನೇನು ಸಮಾಚಾರ, ನೀನೇನು ಮಾಡ್ತಿದ್ಯಾ ಅಂತ ನಿನಗಾದರೂ ಗೊತ್ತಾಗ್ತಾ ಇದೆಯಾ ಅಂತ ಅವನ ಮೇಲೆ ಸಿಟ್ಟಾದೆ.
ಅವನು ಮುಗ್ಧವಾಗಿ ಮುಖ ಇಟ್ಕೊಂಡ. ಅಯ್ಯೋ ದೇವರೇ, ಈ ಎಕ್ಸ್ಪ್ರೆಷನ್ಗಳನ್ನ ಕೊಟ್ಟು ನನಗೆ ಶಾಕ್ ಕೊಡಬೇಡ ಅಂತ ಕಣ್ಣುಗಳನ್ನ ಹೊರತೆಗೆದು ನೋಡಿದ್ರೆ ಈ ಸಾರಿ ಗಟ್ಟಿಯಾಗಿ ನಕ್ಕ ಅವನು. ನಾವಿಬ್ಬರು ಹೊಟ್ಟೆ ತುಂಬ ಊಟ ಮಾಡಿ ಆ ವಂಶಿಯನ್ನು ಮುಗಿಸ್ಬಿಡೋಣ ಬಾ ಅಂತ ನಾನು ಹೇಳಿದೆ. ನಾನು ಅವನಿಗೆ ಕೊಡೋ ಶಿಕ್ಷೆ ನಮ್ಮಿಬ್ಬರ ನಡುವೆ ಇರುವ ಬಂಧದ ಬೆಲೆ, ನಮ್ಮಿಬ್ಬರ ನಡುವೆ ಇರುವ ಸ್ನೇಹದ ಬೆಲೆ, ಇದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೇನಿರುತ್ತೆ? ನನ್ನ ಕಣ್ಣುಗಳೊಳಗೆ ನೋಡ್ತಾ ಹೇಳ್ದ. ಆ ಮಾತಿಗೆ ನಾನು ಇನ್ನೇನು ಉತ್ತರ ಕೊಡಲಾಗಲಿಲ್ಲ. ಮತ್ತೆ ರೆಸ್ಟೋರೆಂಟ್ಗೆ ಯಾಕೆ ಕರೆಸ್ತಾ ಅಂತ ನನಗಂತೂ ಅರ್ಥ ಆಗಲಿಲ್ಲ. ನಾನು ಇನ್ನೊಂದು ಮಾತು ಕೇಳುವಷ್ಟರಲ್ಲಿ ನನ್ನ ಕೈ ಹಿಡ್ಕೊಂಡು ಹೊರಗೆ ಎಳ್ಕೊಂಡು ಹೋದ. ಯಾವಾಗಲೂ ಹೀಗೆ ರಾಕ್ಷಸ. ಅರೇ, ನನ್ನನ್ನು ಸರಿಯಾಗಿ ಮಾತಾಡೋದಕ್ಕೂ ಬಿಡಲ್ಲ ಅಲ್ವಾ ಅಂತ ಕೇಳಿದೆ. ಕತೆ ಮುಂದುವರಿಯುತ್ತೆ. Thank you so much for watching.